ನಮಸ್ತೆ, ನಾನು ಸುನಿಲ್ ಕುಮಾರ್ ಉಪ್ಪುಂದ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ವಾಗತ ಸ್ನೇಹಿತರೆ. ಈಗಷ್ಟೇ ಬೆಂಗಳೂರಿಂದ ನಮ್ಮ ಬೈಂದೂರು ಕಡೆ ನಮ್ಮ ಬಸ್ಸಲ್ಲಿ ಟ್ರಿಪ್ಪಲ್ಲಿ ಬಂದೆ. ಏನು ಇಷ್ಟೊರಿಗೆ ಒಂದು ಕರೆಕ್ಟ್ ಒಂದು ಹಾಸನ ಹೋಗು ಜ್ಯುವೆಲ್ಲರಿ ಮಳೆ ಇತ್ತು ಸಕಲೇಶಪುರ ಘಾಟಿಯಲ್ಲೆಲ್ಲ. ಈಗ ನೋಡಿ ಉಡುಪಿ ಜಸ್ಟ್ ದಾಟಿದಷ್ಟೇ ಮಣಿಪಾಲ್ ಡ್ರಾಪಿಂಗ್ ಉಂಟು. ಮಣಿಪಾಲ್ ಬಂದ ಕೂಡಲೇ ಒಂದು ಮಳೆ ಸ್ಟಾರ್ಟ್ ಆಯಿತು. ಅಯ್ಯೋ ದೇವರ, ಕಾಲು ಇಡ್ಲಿಕ್ಕಿಲ್ಲ ಆ ಥರ ಮಳೆ ನೋಡಿ. ಈಗ ಹ್ಯಾಂಗ್ ಬರ್ತಾನೆ ನೋಡಿ, ಮುಂದೆ ಗ್ಲಾಸ್ ಏನು ತೋರ್ತಾ ಇಲ್ಲ, ಅಷ್ಟು ಜೋರ ಧಾರಾಕಾರವಾಗಿ ಮಳೆ ಸುರಿತಿದೆ. ಇದೇ ಮಳೆ ಎಲ್ಲದು ಬೆಂಗಳೂರಲ್ಲಿ ಸುರಿತೈತಲ್ಲ, ಬೆಂಗಳೂರು ಮುಳುಗಡೆ. ಇಲ್ಲಾದ್ರೂ ಹೇಳ್ಬೋದು, ಈ ಮಂಗಳೂರಲ್ಲಿ ಡ್ರೈನೇಜ್ ಬ್ಲಾಕ್ ಆಗಿ ಪಂಪೆಲ್ಲ ತುಂಬ ಜಾಮ್ ಆಗಿತ್ತು ನೀರೆಲ್ಲ. ಅದೇ ನಮ್ಮ ಮತ್ತೆ ಕೋಸ್ಟಲ್ಲಿ ಅದು ಫಸ್ಟ್ ಮಾತ್ರ. ನಂತರ ಇಲ್ಲಿ ಏನು ನೀರು ಬಿದ್ದರೂ ಹೊಳೆ ಮೂಲಕ ಹೋಗಿ ಸಮುದ್ರ ಸೇರುತ್ತೆ. ಅದೇ ಬೆಂಗಳೂರು ಬೆಂಗಳೂರಲ್ಲಿ ಅದೇ ಯಾವುದೇ ಸಮುದ್ರ ಇಲ್ಲ, ಯಾವುದೇ ಹೊಳೆ ಇಲ್ಲ, ಹೊಳೆ ಎಲ್ಲ ಮೋರಿ ಆಗಿದೆ, ಆ ನೀರು ಹೋಗ್ಲಿಕ್ಕೆ ಜಾಗ ಇಲ್ಲ, ಆ ಥರ ಸಿಚುವೇಶನ್. ಅದಕ್ಕೋಸ್ಕರ ಬೆಂಗಳೂರು ಸಿಕ್ಕಾಪಟ್ಟೆ ನೆರೆಯಿಂದ ಕೂಡಿರುತ್ತೆ ಕೂಡ ಇಷ್ಟೆಲ್ಲ ಮಳೆ ಬಂದರೆ. ನೋಡಿ, ಒಂಥರ ನಮ್ಮ ಬಸ್ಸಲ್ಲಿರುವಾಗ ನಮಗೆ ಊರಲ್ಲಿ ಎಷ್ಟು ಮಳೆ ಅಂತ ಗೊತ್ತಾಗೋದಿಲ್ಲ. ಆದರೂ ನೋಡಿ ಯಾವ ಥರ ಮಳೆ ಅಂದಿಕ್ಕೆ. ದಿವಸ ನಾವು ಮಳೆ ನನಗೆ ಜಾಸ್ತಿ ಸಿಗಲಿಲ್ಲ ಬೆಂಗಳೂರಲ್ಲೇ, ಬೆಂಗಳೂರಲ್ಲೂ ಅಷ್ಟು ಸಿಗಲಿಲ್ಲ, ಅದು ಊರಲ್ಲೂ ಸಿಗಲಿಲ್ಲ. ಆದ್ರೆ ಇವತ್ತು ಬಂದು ಕೂಡ ಸಾಮ ಮಳೆ ಸಿಕ್ಕಿತ್ತು ನೋಡಿ ಉಡುಪಿಯಲ್ಲಿ, ಕರೆಕ್ಟ್ ಉಡುಪಿಯಲ್ಲಿ. ಈಗ ಬನ್ನಂಜೆ ಕ್ರಾಸ್ ಆಗಿ ಅಂಬಾಗ್ಲು ಸೈಡ್ ಹೋಗ್ತಿದೆ ಸ್ನೇಹಿತರೆ. ನೋಡಿ ಹೆಂಗಿತ್ತು ನೋಡಿ, ಮಳೆ ಧಾರಾಕಾರ ಸುರಿತಿದೆ. ಪಾಪ ನಮ್ಮ ಡ್ರೈವರ್ ಅಂತೂ ಫುಲ್ ವೈಪರ್ ಆನ್ ಮಾಡ್ಕೊಂಡಿದ್ದು. ಡ್ರೈವರ್ ಮುಖ ತೋರ್ಸದ ತೋರಿಸ್ದೆ, ಅವ್ರ ಅವ್ರ ಪರ್ಮಿಷನ್ ಇದ್ರೆ ಮಾತ್ರ, ಇಲ್ಲಿ ತೋರಿಸಿಲ್ಲ. ಎಂತ ತೋರಿಸ್ಕ ನಿಮ್ಮ ಮುಖ ಬೇಡಲ್ಲ? ಹಾ ಬೇಡ ಅಂತೆ. ಓಕೆ ಸರಿ. ಓ ಮಳೆ ಕಡಿಮೆ ಆಯ್ತು, ಮಳೆನೇ ಇಲ್ಲ ನೋಡಿ. ಅಲ್ಲಿ ಮಾತ್ರ ಮಳೆ ಇದೆ ಜಸ್ಟ್ ನೋಡಿ, ಈಗ ಮಳೆನೇ ಇಲ್ಲ. ಹೆಚ್ಚಿಲ್ಲ ಒಂದು ಐದು ನಿಮ್ಮ ಹತ್ರ ಮಾತ್ರ ಐದು ಸೆಕೆಂಡ್ ಆಗಿದೆ, ಈಗ ಮಳೆನೇ ಇಲ್ಲ ನೋಡಿ, ಫುಲ್ಲು ಮೋಡ ಕವಿದ ವಾತಾವರಣ. ನೋಡಿ ಅದೇ ನಾನು ಹೇಳಿದ್ದೆ ಬನ್ನಂಜಿಂದ ಅಂಬಾಗಲ್ ಸೈಡ್ ಹೋಗು ರೂಟಲ್ಲಿ ಅಂತ. ಎಷ್ಟು ರಿಟೈಪ್ ಡಿಫ್ರೆನ್ಸಲ್ಲಿ ಮಳೆ ಕೈದಾಗಿದೆ, ಮತ್ತೆ ಮುಂದೆ ಬರುತ್ತೆ ಇಲ್ಲ ಗೊತ್ತಿಲ್ಲ. ಓಕೆ ಸ್ನೇಹಿತರೆ, ಅದು ಇವತ್ತು ನಾ ಹೇಳೋದಂದ್ರೆ ಇವತ್ತಿನ ನಮ್ಮ ಉಡುಪಿಯಲ್ಲಿ ಬಂದ ಮಳೆಗೆ ಆ ಒಂದು ಮಳೆಯ ಒಂದು ಡೀಟೇಲ್ಸ್. ಮತ್ತು ಹೆಚ್ಚಿನ ವಿಡಿಯೋಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. Thank you.